ಎಲ್ರಿಗೂ ನಮಸ್ಕಾರ. kanakadhara ಸ್ತೋತ್ರ ಅದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ, ಕಲಿತಾ ಇದ್ದೀವಿ. ಹಿಂದೆ kanakadhara ಸ್ತೋತ್ರದ ಹಿನ್ನೆಲೆ ಏನು, ಅದು ಹೇಗೆ ಹುಟ್ಟುವಂತು, ಅದನ್ನು ಯಾರು ಬರೆದಿದ್ದು, ರಚನೆ ಮಾಡಿದ್ಯಾರು, ಇದನ್ನು ಯಾವಾಗ ಹೇಳಬೇಕು, ಹೇಗೆ ಹೇಳಬೇಕು, ಪೂಜೆ ಹೇಗೆ ಮಾಡಬೇಕು, ಪಾರಾಯಣ ಮಾಡುವುದಕ್ಕೆ ನಿಯಮ ಏನು, ನಿರ್ಬಂಧ ಏನು, ಎಲ್ಲವನ್ನ ತಿಳಿಸ್ಕೊಟ್ಟೆ. ಈ ದಿನ ಕಲಿಯೋದಕ್ಕೆ ಶುರು ಮಾಡೋಣ. ಮೊದಲಿಗೆ ಸ್ತೋತ್ರ ಅಂದರೆ ಒಂದು ಸಂಸ್ಕೃತದ ಪದ. ಇದನ್ನು ಒಂದು ರಾಗ ಹಾಕಿ ಹೇಳ್ಬೋದು, ಪ್ರಾರ್ಥನೆಯಾಗಿ ಹೇಳ್ಬೋದು, ಯಾವ ರೀತಿ ಹೇಳಿದ್ರೂ ಅದು ತಪ್ಪು ಅಂತ ಬರೋದಿಲ್ಲ. ಆದರೆ ಉಚ್ಚಾರಣೆ ಮತ್ತು ಗ್ರಾಮರ್ ರೂಲ್, ವ್ಯಾಕರಣಬದ್ಧವಾಗಿ ಸರಿಯಾದ ಉಚ್ಚಾರಣೆಯೊಂದಿಗೆ ಹೇಳಿದ್ರೆ ಮಾತ್ರನೇ ಸ್ತೋತ್ರದ ಫಲಗಳು ಸಿಗತ್ತೆ. ಆದ್ದರಿಂದ ಯಾವಾಗಲೂ ಅಷ್ಟೇ ಸ್ತೋತ್ರವನ್ನು ನಾವು ಹೇಗಾದರೂ ಪಠಿಸ್ಬೋದು. ಮತ್ತು ನಾನಾಗಲೇ ಹೇಳ್ದಂಗೆ ಸರಿಯಾದ ಉಚ್ಚಾರಣೆ, ವ್ಯಾಕರಣಬದ್ಧವಾಗಿ ಹೇಳಿದ್ರೆ ಈ ರೀತಿ ನಿರಂತರ ಪಠಣ ಮಾಡ್ತಾ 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 ನಮ್ಮ ಮನಸ್ಸು ಜಾಗೃತಗೊಳ್ಳುತ್ತೆ. ಮತ್ತು ನಾವು ಏನು ಕೇಳ್ಕೊಳ್ತೀವಿ ಅದು ಕೊಡುವಂಥ ಸಾಮರ್ಥ್ಯ ಆ ದೇವರು ನಮಗೆ ಕೊಡ್ತಾರೆ. ಮತ್ತು ನಾವು ಏನು ಕೇಳ್ಕೊಳ್ತೀವಿ ಅದೆಲ್ಲ ನೆರವೇರುತ್ತೆ. ಈ ಸ್ತೋತ್ರಗಳಲ್ಲಿ ಒಂದು kanakadhara ಸ್ತೋತ್ರ. ಈ ಹಿಂದೆ ಹೇಳ್ದಂಗೆ ಇದನ್ನು ಆದಿಶಂಕರಾಚಾರ್ಯರು ರಚಿಸಿದ್ದಾರೆ. ಇದನ್ನು 21 ಸ್ತೋತ್ರಗಳಲ್ಲಿ ಹೇಳಲಾಗುತ್ತೆ. ಇದನ್ನು ಯಾರು ಹೇಳ್ಬೋದು ಅಂದರೆ ಬಡತನ ಇರೋರು, ಆರ್ಥಿಕ ಸಮಸ್ಯೆ ಇರೋರು, ಹಣದ ಸಮಸ್ಯೆಯಿಂದ ಒದ್ದಾಡ್ತಾ ಇರೋರು, ಸಾಲದಿಂದ ಮುಕ್ತಿ ಆಗಬೇಕು ಅಂತ ಇನ್ನೋರು, ಮತ್ತು ಹಿಂದಿನ ಕರ್ಮಗಳಿಂದ ಬಳಲ್ತಾ ಇರೋರು ಯಾರಾದರೂ ಈ ಸ್ತೋತ್ರವನ್ನು ಪಠಿಸ್ಬೋದು. ಆದ್ದರಿಂದ ಪಠಿಸೋದಕ್ಕೆ ಮುಂಚೆ ಏನು ಮಾಡಬೇಕು? ಸರಿಯಾಗಿ ಕಲ್ತ್ಕೊಳ್ಳಬೇಕು. ಆದ್ದರಿಂದ ಈ ದಿನದಿಂದ ಕಲಿತಾ ಹೋಗೋಣಂತೆ. ಮೊದಲನೇ ಶ್ಲೋಕ ಬಂದು ಅಂಗಂ ಹರೇಹೇ ಪುಲಕಭೂಷಣಮಾಶ್ರಯಂತೀಂ ಅಂತ ಬರುತ್ತೆ. ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂದರೆ ದೇವಿಯನ್ನು ಧ್ಯಾನ ಮಾಡಬೇಕು. ಧ್ಯಾನಂ ಅಂದರೆ ಯಾವುದೇ ಒಂದು ಸ್ತೋತ್ರಕ್ಕೆ ಒಂದು ದೇವಿ ಅಂತ ಇರ್ತಾಳೆ. ಆ ದೇವಿಯನ್ನು ಕುರಿತು ಒಂದು ಶ್ಲೋಕನೋ ಒಂದು ಧ್ಯಾನ ಮಾಡುವಂಥ ಒಂದು ಪರಿಪಾಠವನ್ನು ಇಟ್ಕೊಳ್ಳೇಬೇಕಾಗತ್ತೆ. ಆದ್ದರಿಂದ ಮೊದಲಿಗೆ ಧ್ಯಾನಂ. ವಂದೇ ವಂದಾರು ಮಂದಾರಂ, ವಂದೇ ವಂದಾರು ಮಂದಾರಂ, ಇಂದಿರಾನಂದ ಕಂದಲಂ, ಇಂದಿರಾನಂದ ಕಂದಲಂ, ಅಮಂದಾನಂದ ಸಂದೋಹ, ಅಮಂದಾನಂದ ಸಂದೋಹ, ಬಂಧುರ ಸಿಂಧುರಾನನಂ, ಬಂಧುರಂ ಸಿಂಧುರಾನನಂ, ಇಲ್ಲಿ ಒಂದೇ ಒಂದಾರು ಮಂದಾರ ಮಿಂದಿರಾನಂದ ಕಂದಲಂ ಅಂತ ಸಿಂಗಲ್ ಲೈನಲ್ಲಿ ಇದೆ. ಸಿಂಗಲ್ ಲೈನಲ್ಲಿ ಇದ್ದಾಗ ನಾವು ಪದಚ್ಛೇದ ಮಾಡೋದನ್ನ ಕಲಿಬೇಕು. ಪದಚ್ಛೇದ ಮಾಡಿದಾಗ ಸರಿಯಾದ ಉಚ್ಚಾರಣೆ ಇದ್ದರೆ ಮಾತ್ರನೇ ಪದಚ್ಛೇದ ಮಾಡಬೇಕು, ಇಲ್ಲ ಅಂದರೆ ಪದಚ್ಛೇದ ಮಾಡದೆ ಸಿಂಗಲ್ ಲೈನಲ್ಲೇ ಹೇಳಬೇಕಾಗತ್ತೆ. ಇಲ್ಲಿ ಒಂದೇ ಒಂದಾರು ಮಂದಾರಂ ಪದಚ್ಛೇದ ಮಾಡ್ಬೋದು. ರಮ್ ಅಂತ ಅಂದರೆ ಮೀನ 0 ಮತ್ತು ಇ ಆಗಿ ಬಿಡಿಸಲಾಗತ್ತೆ. ಬಿಡಿಸಿದಾಗ ಏನಾಗುತ್ತೆ, 0 ಲೆಫ್ಟ್ಗೆ ಹೋಗುತ್ತೆ, ಇ ರೈಟ್ಗೆ ಹೋಗುತ್ತೆ. ಆವಾಗ ಒಂದೇ ಒಂದಾರು ಮಂದಾರಂ ಎಂದಿರಾನಂದ ಕಂದಲಂ ಅಮಂದಾನಂದ ಸಂದೋಹ ಬಂಧುರಂ ಸಿಂಧುರಾನನಂ ಈ ರೀತಿ ಹೇಳಬೇಕು. ಇದು ಒಂದು ಧ್ಯಾನ ಶ್ಲೋಕ. ಯಾಕಂದರೆ ನಾವು ಯಾವುದೇ ಸ್ತೋತ್ರ ಆಗಲಿ ಆ ದೇವಿಯನ್ನು ಕುರಿತು ಒಂದು ಧ್ಯಾನವನ್ನು ಮಾಡಬೇಕು. ಈ ಧ್ಯಾನ ಶ್ಲೋಕ ಮಾಡಬೇಕಾದ್ರೆ ನಾವು ಕಲಿಬೇಕಾದ್ರೆ ಸರಿಯಾಗಿ ಕಲ್ತ್ಕೋಬೇಕು. ಕಲಿತ ನಂತರದಲ್ಲಿ ನಾವು ಯಾವಾಗ ಪಾರಾಯಣ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಹೇಳ್ಕೊಳ್ತೀವಿ, ಆಗ ಧ್ಯಾನಂ ಅನ್ನುವ ಜಾಗದಲ್ಲಿ ಲಕ್ಷ್ಮಿಯನ್ನು ಒಂದು ಕಲ್ಪನೆ ಮಾಡ್ಕೋಬೇಕು. ಲಕ್ಷ್ಮಿ ಹೇಗಿದ್ದಾಳೆ, ಮತ್ತು ಯಾವ ರೀತಿ ಇದ್ದಾಳೆ, ಅವಳ ಕಣ್ಣು ಹೇಗಿದೆ, ಮೂಗು ಹೇಗಿದೆ, ವಸ್ತ್ರ ಹೇಗಿದೆ, ಹೇಗೆ ನಗ್ತಾ ಇದ್ದಾಳೆ, ಯಾವ ರೀತಿ ಒಡವೆ ಹಾಕ್ಕೊಂಡಿದ್ದಾಳೆ, ಹೇಗೆ ಧನ ಸಂಪತ್ತನ್ನು ಕೈಯಿಂದ ಸುರಿಸ್ತಾ ಇದ್ದಾಳೆ ಅನ್ನೋ ರೀತಿಯಲ್ಲಿ ಕಲ್ಪನೆಯನ್ನು ಮಾಡಿಕೊಂಡು ಧ್ಯಾನಂ ಅನ್ನುವ ಕ್ಯಾಟಗರಿಯಲ್ಲಿ ಹೇಳಬೇಕಾಗತ್ತೆ. ಅದಾದ ನಂತರದಲ್ಲಿ kanakadhara ಸ್ತೋತ್ರದ ಮೊದಲನೇ ಶ್ಲೋಕವನ್ನು ಕಲಿತಾ ಹೋಗೋಣ. ಅಂಗಂ ಹರೇ ಪುಲಕಭೂಷಣ ಮಾಶ್ರಯಂತಿ ಅಂಗಂ ಹರೇ ಪುಲಕಭೂಷಣ ಮಾಶ್ರಯಂತಿ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾ ಕಿಲ ವಿಭೂತಿರಪಾಂಗಲೀಲಾ ಅಂಗೀಕೃತಾ ಕಿಲ ವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಲ ದೇವತಾಯಾಃ ಮಾಂಗಲ್ಯದಾಸ್ತು ಮಮ ಮಂಗಲ ದೇವತಾಯಾಃ.
ಈ ರೀತಿ ಆ ಪದಗಳು ಹೇಗಿದೆಯೋ ಹಾಗೇ ಹೇಳ್ತಾ ಹೋಗಬೇಕು. ಇವಾಗ ಹೇಳಿದ್ದಾಯ್ತು. ಹೇಳಬೇಕಾದ್ರೆ ನೀವು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ, ಅಂಗಂ ಹರೇಹೇ, ಈ ಹರೇಹೇ ಪಕ್ಕದಲ್ಲಿ ಎರಡು ಚಿಕ್ಕ ಚಿಕ್ಕ ಸೊನ್ನೆ ಇದೆ, ಅದನ್ನು ವಿಸರ್ಗ ಅಂತ ಹೇಳಲಾಗತ್ತೆ. ವಿಸರ್ಗದ ಮುಂದೆ ಪ ಅಕ್ಷರ ಬಂದರೆ, ಪ ಅಂದರೆ ಪ ಕಾಗುಣಿತದ ಪಾಯಿಂದ ಪಹವರೆಗೂ ಯಾವುದೇ ಅಕ್ಷರ ಬರಲಿ ಮಧ್ಯ ಎಫ್ ಸೌಂಡ್ ಕೊಟ್ಟು ಹೇಳಬೇಕು. ಅದು ಒಂದೊಂದು ಸಾರಿ ನಾವು ಹೇಳಿದ್ರು ಕೂಡ ಬೇರೆಯವ್ರಿಗೆ ಸರಿಯಾಗಿ ಕೇಳಿಸೋದಿಲ್ಲ, ಆದರೂ ನಾವು ಅದನ್ನು ಕರೆಕ್ಟಾಗಿ ಹೇಳಬೇಕು. ಅಂಗಂ ಹರೇಫ್, ಈ ರೀತಿ ಎಫ್ ಸೌಂಡು. ಪುಲಕಭೂಷಣಮಾಶ್ರಯಂತಿ, ಅಂಗಂ ಹರೇಫ್ ಪುಲಕಭೂಷಣ ಮಾಶ್ರಯಂತಿ. ಈ ಲೈನ್ಲ ಪದಚ್ಛೇದ ಮಾಡಿದ್ರೆ ಅಂಗಂ ಹರೇಹೇ ಪುಲಕಭೂಷಣಂ ಆಶ್ರಯಂತಿ ಅಂತ ಆಗುತ್ತೆ ಪದಚ್ಛೇದ. ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ, ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ. ಈ ಎರಡನೇ ಲೈನಲ್ಲಿ ಪದಚ್ಛೇದ ಮಾಡಿದಾಗ ಭೃಂಗಾಂಗ ಏವ, ಏವ ಅಂದರೆ ಭೃಂಗಾಂಗಗಳಂತೆ, ಮುಕುಲ ಆಭರಣಂ ತಮಾಲಂ ಈ ರೀತಿ ಬರುತ್ತೆ. ಮೂರನೇ ಲೈನು ಅಂಗೀಕೃತಾಖಿಲ ವಿಭೂತಿ ರಪಾಂಗಲೀಲಾ. ಇದು ನಿಲ್ಸೋದೆಲ್ಲೂ ಕೊಟ್ಟಿಲ್ಲ, ಸಿಂಗಲ್ ಲೈನಲ್ಲೇ ಹೇಳಬೇಕು, ಎಲ್ಲೂ ನಿಲ್ಸೋದಕ್ಕೆ ಆಗೋದಿಲ್ಲ. ಇದನ್ನು ಪದಚ್ಛೇದ ಮಾಡಿದ್ರೆ ಅಂಗೀಕೃತ ಅಖಿಲ ವಿಭೂತಿ ಅಪಾಂಗಲೀಲಾ. ವಿಭೂತಿ ಅಂತ ಪದಚ್ಛೇದ ಮಾಡಿದಾಗ ರಾನಲ್ಲಿ ವಿಸರ್ಗ ಬರುತ್ತೆ, ಮತ್ತೆ ಅಲ್ಲಿ ಆ ಇದೆ, ಆವಾಗ ಅಪಾಂಗಲೀಲಾ ಅಂತ ಆಗತ್ತೆ. ನಾಲ್ಕನೇ ಲೈನು ಮಾಂಗಲ್ಯದಾಸ್ತು ಮಮ ಮಂಗಲ ದೇವತಾಯ. ಮಾಂಗಲ್ಯದ ಅಸ್ತು ಅಂತ ಇಲ್ಲಿ ಪದಚ್ಛೇದ, ಮಮ ಮಂಗಲ ದೇವತಾಯಾಹ ಅಂತ ಇದು ಪದಚ್ಛೇದ. ಈಗ ಇನ್ನೊಂದ್ಸಲ ಪ್ರಾಕ್ಟೀಸ್ ಮಾಡೋಣ. ಅಂಗಂ ಹರೇ ಪುಲಕಭೂಷಣಮಾಶ್ರಯಂತಿ ಭೃಂಗಾಂಗನೇವ ಮುಕುಲಾಭರಣಂ ತಮಾಲಂ ಅಂಗೀಕೃತಾ ಕಿಲ ವಿಭೂತಿರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಲ ದೇವತಾಯಾಃ.
ಇಲ್ಲಿ ಶಂಕರಾಚಾರ್ಯರು ಇದರ ಅರ್ಥವನ್ನ ಹೇಗೆ ಹೇಳಿದ್ದಾರೆ ಅಂದರೆ, ಕಪ್ಪು ಕರಿಯಾದ ತಮಲ ಮರದ ಕೆಳಗೆ ಅರ್ಧ ತೆರೆದ ಮೊಗ್ಗುಗಳಿಗೆ ಒಂದು ಜೇನ್ನೊಳಗಳು ಆಕರ್ಷಿತರಾಗಿ ಝೇಂಕಾರ ಮಾಡಿಕೊಂಡು ಹೇಗೆ ಒಂದು ಕುತ್ಕೊಂಡು ಅಲಂಕಾರ ಥರ ಕಾಣುತ್ತೆ. ವೃಕ್ಷದ ಮೇಲೆ ಜೇನ್ನೊಣಗಳು ಕುತ್ಕೊಂಡಾಗ ನಮಗೆ ದೂರದಿಂದ ಏನೋ ಒಂದು ವೃಕ್ಷಕ್ಕೆ ಅಲಂಕಾರ ಮಾಡಿದಾರೇನೋ ಅನ್ನೋ ರೀತಿಯಲ್ಲಿ ಕಾಣುತ್ತೆ, ಒಂದು ರಮಣೀಯವಾಗಿ ಕಾಣುತ್ತೆ. ಅದೇ ರೀತಿ ಹರಿಯ ಒಳಗಡೆ ಆಭರಣದಂತೆ ಒಂದು ರಮಣೀಯವಾಗಿ ನೆಲೆಸಿರುವ ಮಾತೆ ಲಕ್ಷ್ಮಿಗೆ ನಮಸ್ಕಾರಗಳು ಅಂತ ಸ್ಟಾರ್ಟ್ ಮಾಡ್ತಾರೆ ಶಂಕರಾಚಾರ್ಯರು. ಇಲ್ಲಿ ಇಡೀ ಪ್ರಪಂಚದ ಐಶ್ವರ್ಯವನ್ನ ತನ್ನೊಳಗೆ ಹೊತ್ಕೊಂಡಿದ್ದಾಳೆ, ತನ್ನ ದಿವ್ಯ ನೋಟದ ಮೂಲಕ ಸಂಪತ್ತನ್ನ ಸುರಿಸ್ತಾಳೆ. ಅಂದರೆ ಲಕ್ಷ್ಮೀದೇವಿ ಒಂದು ಚಿಕ್ಕ ನೋಟ, ನೋಟ ಅಂದರೆ ಪೂರ್ತಿ ನೋಡಿದ್ರೆ ನೋಡಲೇಬೇಕು ಅಂತ ಇಲ್ವಂತೆ, ಒಂದು ಕುಡಿ ನೋಟ, ಇಷ್ಟಿಷ್ಟು ವಾರೆಗಣ್ಣಲ್ಲಿ ಒಂಚೂರು ನೋಡಿದ್ರೆ ಸಾಕು, ಅವನು ಕೋಟ್ಯಾಧೀಶ್ವರ ಆಗ್ಬಿಡ್ತಾನಂತೆ. ಆ ರೀತಿಯಾಗಿ ಒಂದು ದಿವ್ಯ ನೋಟ ನೋಡಿಬಿಟ್ರೆ ಸಾಕು, ಲಕ್ಷ್ಮಿ ಸಂಪತ್ತನ್ನೆಲ್ಲ ಸುರ್ಸೋಕ್ಕೆ ಶುರು ಮಾಡಿಬಿಡ್ತಾಳೆ. ಆ ನೋಟ ನನ್ನ ಜೀವನದಲ್ಲಿ ಐಶ್ವರ್ಯ ಸಮೃದ್ಧಿಯನ್ನು ತರಲಿ ಅಂತ ಇಲ್ಲಿ ಶಂಕರಾಚಾರ್ಯರು kanakadhara ಸ್ತೋತ್ರದ ಮೊದಲನೇ ಶ್ಲೋಕದ ಅರ್ಥವನ್ನು ಹೇಳಿದ್ದಾರೆ. ಈ ರೀತಿಯಾಗಿ ಅರ್ಥ ಸಹಿತವಾಗಿ ವ್ಯಾಕರಣಬದ್ಧವಾಗಿ ಪ್ರತಿದಿನ ಒಂದೊಂದು ಶ್ಲೋಕವನ್ನು ಕಲಿಯೋಣ. ಕರೆಕ್ಟಾಗಿ ಕಲಿತ ನಂತರದಲ್ಲಿ ನೀವು ನಿಮ್ಗೇನು ಬೇಕು, ನನಗೆ ಸಾಲ ತೀರಬೇಕು, ಆರ್ಥಿಕ ಸಮಸ್ಯೆ ನಿವಾರಣೆ ಆಗಬೇಕು, ಬಡತನ ನೀಗಬೇಕು, ದುಡ್ಡು ಬೇಕು, ಹಣ ಬೇಕು, ಈ ರೀತಿ ಏನು ಬೇಕೋ ನೀವು ಕೇಳಿಕೊಂಡು ಇಷ್ಟು ದಿನ ಅಂತ ಪಾರಾಯಣ ಮಾಡಿದ್ರೆ ನಿಮಗೆ ಸಿಗೋದ್ರಲ್ಲಿ ಸಂಶಯನೇ ಇಲ್ಲ. ಮತ್ತೆ ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ. ಅದಕ್ಕೆ ಮುಂಚೆ ನೀವಿನ್ನೂ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ವಿಡಿಯೋ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ಇಲ್ಲ ಅಂದರೆ 2,500 ಚಿಲ್ಲರೆ ವಿಡಿಯೋಗಳಲ್ಲಿ ನೀವು ಹುಡ್ಕೋದಿಕ್ಕೆ ಕಷ್ಟ ಆಗುತ್ತೆ. ಇನ್ನೊಂದು ವಿಷಯ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಹಣ, ದುಡ್ಡು, ಶುಲ್ಕ ಏನೂ ಕಟ್ಟೋ ಹಾಗಿಲ್ಲ, ಸಂಪೂರ್ಣ ಉಚಿತ. ಮತ್ತೆ ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.